ಆಸ್ತಿಗಾಗಿ ತನ್ನ ತಂದೆಯನ್ನೇ ಕೊಲೆ ಮಾಡಿದ ಘಟನೆ ಯಲ್ಲಾಪುರ ತಾಲೂಕಿನ ಬೆಳ್ಳುಂಬಿ ಬಡಿಯ ಮಾವಿನಘಟ್ಟದಲ್ಲಿ ನಡೆದಿದೆ ಐವತ್ತೊಂದು ವರ್ಷದ ನಾರಾಯಣ ಪರಶು ಮರಾಠಿ ತನ್ನ ಮಗನಿಂದ ಹತನಾದ ವ್ಯಕ್ತಿಯಾದರೆ ಇಪ್ಪತ್ತೊಂಬತ್ತು ವರ್ಷದ ಹರೀಶ್ ಮರಾಠಿ ಕೊಲೆ ಪಾತ್ರದ ಮಗನಾಗಿದ್ದಾನೆ ಆಸ್ತಿ ವಿಷಯಕ್ಕಾಗಿ ಮನೆಯಲ್ಲಿ ಜಗಳಿದೆ ಕೋಪಗೊಂಡ ಮಗ ತಂದೆಯ ತಲೆಗೆ ಕೊಡಲೆಯಿಂದ ಹೊರಗು ಕೊಲೆ ಮಾಡಿದ್ದಾನೆ ಸ್ಥಳದಿಂದ ಪರಾರಿಯಾಗಿದ್ದ ಆರೋಪಿಯರ ಪೊಲೀಸರು ಗಡಿ ನಡೆದ ಸ್ವಲ್ಪ ಹೊತ್ತಿನಲ್ಲಿಯೇ ಬಂಧಿಸುವುದು ಯಶಸ್ವಿಯಾಗಿದ್ದಾರೆ ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ ಸ್ಟೀಲ್ ಫರ್ನಿಚರ್ಸ್ಗೆ ಬನ್ನಿ ನಿಮಗೆ ಬೇಕಾದಂತಹ ಗೋದ್ರೇಜ್ಗಳ ವಿನ್ಯಾಸಗಳನ್ನ ನೋಡಿ ಹಾಗೂ ಖರೀದಿ ಮಾಡಿ ನಮ್ಮಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಗುಣಮಟ್ಟದ ಸ್ಟೀಲ್ ಫರ್ನಿಚರ್ಸ್ ಮಾಡಿಕೊಡುತ್ತೇವೆ ಆಕರ್ಷಕ ವಿನ್ಯಾಸ ಉತ್ತಮ ಗುಣಮಟ್ಟ ದೀರ್ಘ ಬಾಳಿಕೆ ಬರುವಂತಹ ಗೋದ್ರೇಜ್ ಡ್ರೆಸ್ಸಿಂಗ್ ಕಪಾಟ್ ಡ್ರಾವರ್ ಕಪಾಟ್ ಟ್ರಿಬಲ್ ಕಪಾಟ್ ಡಬಲ್ ಕಪಾಟ್ ಡಿಡಿ ಕಪಾಟ್ ಫೈವ್ ಫೀಟ್ ಡ್ರೆಸ್ಸಿಂಗ್ ಕಪಾಟ್ ಆಫೀಸ್ ಕಪಾಟ್ ಟೇಬಲ್ ಸೋಫಾ ಟಿವಿ ಕಪಾಟ್ ನಮ್ಮಲ್ಲಿ ನಿಮಗಾಗಿ ಸಿದ್ಧವಿದೆ ಹಾಗೂ ನಿಮಗಿಷ್ಟವಾದ ಮಾದರಿಗಳಲ್ಲಿಯೂ ಕೂಡ ಸಿದ್ಧಪಡಿಸಿಕೊಡುತ್ತೇವೆ ಹದಿನೈದು ವರ್ಷಗಳ ಅನುಭವಿ ಕೆಲಸಗಾರರ ನೈಪುಣ್ಯತೆಯ ಕೆಲಸಗಳಿಂದ ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಮಾಡಿರುವ ನಾವು ಇನ್ನೂ ಹೆಚ್ಚಿನ ಸೇವೆಗಳನ್ನು ನಿಮಗೆ ನೀಡಲು ಸಿದ್ಧರಿದ್ದೇವೆ ಇನ್ನು ನಮ್ಮಲ್ಲಿ ವಿಶೇಷವಾಗಿ ಪ್ರತಿದಿನ ಶುದ್ಧ ಆಕಳು ಹಾಲು ಸಿಗುತ್ತೆ ಕುಮಟಾ ಪಟ್ಟಣದ ವಾಸಿಗಳಿಗೆ ಡೆಲಿವರಿ ಸೇವೆ ಕೂಡ ಇದೆ ಅಥವಾ ನೀವೇ ನಮ್ಮಲ್ಲಿಗೆ ಬಂದರೂ ಸಹ ಹಾಲು ಸಿಗುತ್ತೆ ಹಾಗೂ ನಮ್ಮಲ್ಲಿ ಮರುಳು ಮರಳಾದ ಶುದ್ಧ ಆಕಳ ತುಪ್ಪ ಕೂಡ ಸಿಗುತ್ತೆ ಜೊತೆಗೆ ನಮ್ಮಲ್ಲಿ ಜೇನುತುಪ್ಪ ಕೂಡ ಲಭ್ಯವಿದೆ ಬೇಕಿದ್ದಲ್ಲಿ ಸಂಪರ್ಕ ಮಾಡಿ ನೈನ್ ಡಬಲ್ ಫೋರ್ ನೈನ್ ಸೆವೆನ್ ಸಿಕ್ಸ್ ಟು ಫೋರ್ ಫೈವ್ ಥ್ರೀ ಅಥವಾ ನೈನ್ ಸೆವೆನ್ ಫೋರ್ ಜೀರೋ ಡಬಲ್ ಸಿಕ್ಸ್ ಸೆವೆನ್ ಡಬಲ್ ಫೈವ್ ಫೋರ್ ಈ ನಂಬರ್ ಸಂಪರ್ಕಿಸಿ ನೀವು ಕೊಂಡುಕೊಳ್ಳಬಹುದಾಗಿದೆ ಇವೆಲ್ಲವೂ ಒಂದೇ ಶಾಪ್ ನಲ್ಲಿ ಸಿಗುತ್ತೆ ಬನ್ನಿ ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ ಸ್ಟೀಲ್ ಫರ್ನಿಚರ್ಸ್ ಗೆ ಇನ್ನೂ ಹೆಚ್ಚಿನ ವಿವರಗಳಿಗಾಗಿ ಅಶೋಕ್ ಆರ್ ನೈಕ್ ಅವರನ್ನ ಸಂಪರ್ಕಿಸಿ ನೈನ್ ಡಬಲ್ ಫೋರ್ ನೈನ್ ಸೆವೆನ್ ಸಿಕ್ಸ್ ಟು ಫೋರ್ ಫೈವ್ ಥ್ರೀ ಅಥವಾ ಗಜು ಆರ್ ನೈಕ್ ಅವರನ್ನ ಸಂಪರ್ಕಿಸಬಹುದು ಅವರ ಫೋನ್ ನಂಬರ್ ನೈನ್ ಸೆವೆನ್ ಫೋರ್ ಜೀರೋ ಡಬಲ್ ಸಿಕ್ಸ್ ಡಬಲ್ ಫೈವ್ ಫೋರ್ in de saberkisi.